Hi, Farooq Raza with you. ಇದೀಗ SSLC ಪರೀಕ್ಷೆಗೆ ಹತ್ತಿರವಾದಂತಹ ಸಮಯ. ಕೇವಲ 2 ತಿಂಗಳೊಳಗೆ ಪರೀಕ್ಷೆ ಬರಲಿಕ್ಕಿದೆ. ಹಲವಾರು ವಿದ್ಯಾರ್ಥಿಗಳು ಬಹಳ ಟೆನ್ಷನ್ನಲ್ಲಿದ್ದಾರೆ. ನಾವು ಹೇಗೆ ಮಾರ್ಕ್ ತೆಗೆಯಬಹುದು, ಹೇಗೆ ಪರೀಕ್ಷೆಯನ್ನು ಎದುರಿಸಬಹುದು, ಪರೀಕ್ಷೆಯಲ್ಲಿ ಪಾಸಾಗುವುದು ಹೇಗೆ, ಈ ರೀತಿಯ ಟೆನ್ಷನ್ನಲ್ಲಿರುವಂತಹ ವಿದ್ಯಾರ್ಥಿಗಳಿಗಾಗಿ ಈ ವಿಡಿಯೋವನ್ನು ನಾನು ಸಮರ್ಪಿಸ್ತಾ ಇದ್ದೇನೆ. ಅಂದರೆ ನೀವು ಮಾಡಬೇಕಂತ ಕೆಲವೇ ಕೆಲವು ವಿಷಯಗಳು ನಾವು ಡೈಲಿ ಮಾಡ್ತಾ ಇರ್ತೇವೆ, ಆದರೂ ಕೂಡ ಕೆಲವು ಶ್ರದ್ಧಾಪೂರ್ವಕವಾಗಿ ಮಾಡಬೇಕಾದಂತಹ ಕೆಲವು ಟಿಪ್ಸ್ಗಳನ್ನು ಮಾತ್ರ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. SSLC ಅಂದರೆ ಜೀವನದ ಅತಿ ಪ್ರಾಮುಖ್ಯ ಘಟ್ಟ. ನಮ್ಮ ನಂತರದ ವೃತ್ತಿಪರ ಜೀವನಕ್ಕೆ ನಾವು ಹೋಗುವುದಾದರೂ ಕೂಡ SSLCಯ ಮಾರ್ಕ್ ಆಗಿರ್ತದೆ ಅಲ್ಲಿ ಪ್ರಾಮುಖ್ಯತೆಯನ್ನು ಪಡೆಯುವುದು. ಅದಕ್ಕಾಗಿ ನಾವು ಒಳ್ಳೆ ರೀತಿಯಲ್ಲಿ ಯಾವುದೇ ಟೆನ್ಷನ್ಗಳಿಲ್ಲದೆ ಸರಾಗವಾಗಿ ನಮಗೆ SSLC ಪರೀಕ್ಷೆಯನ್ನು ಹೇಗೆ ಬರೆಯಬಹುದು. ಅದಕ್ಕಾಗಿ ನೋಡಿ, ಮೊದಲು ನಾವೇನು ಮಾಡಬೇಕು, ಟೈಮ್ ಟೇಬಲ್ ರೆಡಿ ಮಾಡಬೇಕು. ನಾವು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಯ ತನಕ, ಅಂದರೆ ಇಂದಿನಿಂದಲೇ ಸ್ಟಾರ್ಟ್ ಮಾಡಿ, ಇಂದಿನಿಂದ ಪರೀಕ್ಷೆ ಮುಗಿಯುವ ತನಕ ಒಂದು ಟೈಮ್ ಟೇಬಲ್ ನೀವು ರೂಢಿಸಿಕೊಳ್ಳಿ. ಅಂದರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಯ ತನಕ ನಾನು ಓದಬೇಕು, ನಂತರ ವಿಶ್ರಾಮದ ಸಮಯ ಎಷ್ಟು ಗಂಟೆ ಅಂತ ನಾವು ಮೊದಲೇ ನಿರ್ಧರಿಸಬೇಕು. ಇನ್ನೊಂದು ಕಷ್ಟ ಎನಿಸುವಂತಹ ವಿಷಯಗಳಿಗೆ ಹೆಚ್ಚು ಸಮಯವನ್ನು ನೀಡುವುದು. ಕೆಲವರಿಗೆ ಮ್ಯಾಥ್ಸ್ ಕಷ್ಟ ಆಗ್ಬೋದು, ಇನ್ನು ಕೆಲವರಿಗೆ ಸೈನ್ಸ್ ಕಷ್ಟ ಆಗ್ಬೋದು. ಯಾವುದು ಕಷ್ಟ ನಮಗೆ ಕಲಿಯಲು ಕಷ್ಟವಾಗುವಂಥ ವಿಷಯಗಳಿಗೆ ಜಾಸ್ತಿ ಸಮಯವನ್ನು ಮೀಸಲಿಟ್ಟು ಕಲಿಯುವುದು, ಅಭ್ಯಾಸವನ್ನು ಜಾಸ್ತಿಯಾಗಿ ಮಾಡುವುದು. ಇನ್ನೊಂದು ಅರ್ಥೈಸಿಕೊಂಡು ಓದುವುದು. ಅಂಡರ್ಸ್ಟ್ಯಾಂಡ್ ಮಾಡಿ ಓದಿದಾಗ ಅದರೊಂದಿಗೆ ನಮಗೆ ಪ್ರೀತಿಯೂ ಇರುತ್ತದೆ, ಮತ್ತು ಚೆನ್ನಾಗಿ ನಮಗೆ ಅದನ್ನು ಮುಂದಕ್ಕೆ ಓದಲು ಕೂಡ ಇಂಟ್ರೆಸ್ಟ್ ಬರ್ತದೆ. ಆದ್ದರಿಂದ ನಾವು ಪಾಠಗಳನ್ನು ಓದುವಾಗ ಅರ್ಥೈಸಿಕೊಂಡು ಓದಬೇಕು. ಇನ್ನು ಲೆಕ್ಕವನ್ನು ಮಾಡಲಿಕ್ಕೆ ಅಥವಾ ಮ್ಯಾಥ್ಸ್ನಲ್ಲಿರುವಂತಹ ಫಾರ್ಮುಲಾಗಳನ್ನು ಬಳಸಿ ನಾವು ಅದು ಕಂಠಪಾಠ ಮಾಡುವುದರಿಂದ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಅರ್ಥೈಸಿಕೊಂಡು ನಾವು 2-3 ಸಲ ಬರೆದು ಅದನ್ನು ಅಭ್ಯಾಸ ಮಾಡಿದಾಗ ಚೆನ್ನಾಗಿ ನಮಗೆ ಅರ್ಥ ಆಗ್ತದೆ. ಇನ್ನೊಂದು 60-40 ರೂಲ್ಸ್ ಅಂತ. 60-40 ರೂಲ್ಸ್ ಅಂದರೆ 40 ರೂಲ್ಸ್ ನಾವು ಥಿಯರಿಗೆ ಇಡಬೇಕು. ಥಿಯರಿಕಲ್ ಆದಂತಹ ಸಬ್ಜೆಕ್ಟ್ಗಳಿಗೆ ನಾವು 40% ಅನ್ನು ಇಡಬೇಕು. 60%ಗೆ ನಮಗೆ ಟಫ್ ಆದಂತಹ ವಿಷಯಗಳಿಗೆ 60% ಅನ್ನು ನಾವು ಇಟ್ಟು ಮ್ಯಾಥ್ಸ್ಗೋ ಸೈನ್ಸ್ಗೋ ಹೀಗೆ ನಮಗೆ ಮಾಡ್ಬೋದು. ಇನ್ನೊಂದು ಪ್ರಾಮುಖ್ಯವಾದ ವಿಷಯವೇನೆಂದರೆ ಪಠ್ಯಪುಸ್ತಕವನ್ನೇ ಓದಬೇಕು. SSLC ಕಲಿಯುವಂತಹ ಮಕ್ಕಳು ಪಠ್ಯಪುಸ್ತಕವನ್ನೇ ಓದಬೇಕು. ಹಲವಾರು ಗೈಡ್ಗಳು ಸಿಗ್ತದೆ, ಹಲವಾರು ಪೇಪರ್ ಕಟ್ಟಿಂಗ್ಗಳು ಸಿಗ್ತದೆ, ವೀಡಿಯೋಸ್ಗಳಿರ್ತವೆ. ಅದನ್ನೆಲ್ಲವನ್ನು ನೋಡಿ ನಮ್ಮ ತಲೆ ಕೆಡಿಸುವುದಕ್ಕಿಂತ ಒಳ್ಳೆಯದು ನಮ್ಮ ಪಠ್ಯಪುಸ್ತಕವನ್ನೇ ಓದಿ ಅದರಲ್ಲಿ ಅಭ್ಯಾಸ ಮಾಡುವುದಾಗಿದೆ ನಮಗೆ ಹೆಚ್ಚು ಅದು ಉಪಕಾರಕ್ಕೆ ಬರುವುದು. ಮತ್ತು ಇನ್ನು ಪರೀಕ್ಷೆಗೆ ಬರೆಯುವಾಗ ನಾವು ಹೇಗೆ ಪುಸ್ತಕದಲ್ಲಿದೆಯೋ ಅದನ್ನೇ ಕಂಠಪಾಠ ಮಾಡಿಕೊಂಡು ಅದೇ ರೀತಿ ಬರೆಯಬೇಕಂತಿಲ್ಲ. ನಮ್ಮ ವಾಕ್ಯದಲ್ಲಿ ನಿಮಗೆ ಯಾವ ವಾಕ್ಯ ಬರುತ್ತದೆ, ಒಂದು ವಿಷಯದ ಕುರಿತು ಕ್ವಶನ್ ಕೇಳಿದಾಗ ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಬರೆಯಲಿಕ್ಕೆ ನಿಮ್ಮ ವಾಕ್ಯದಲ್ಲಿ ಹೇಗೆ ನಿಮಗೆ ಬರುತ್ತದೆಯೋ ಆ ರೀತಿ ನಿಮಗೆ ಬರೆಯಬಹುದು. ಇನ್ನೊಂದು, ಒತ್ತಡಗಳಿಂದ ದೂರವಿರುವುದು, ಟೆನ್ಷನ್. ಪರೀಕ್ಷಾ ಸಮಯದಲ್ಲಿ ಟೆನ್ಷನ್ ಯಾವತ್ತೂ ಇರಬಾರದು. ಅದು ಯಾವುದೇ ವಿಷಯ ಆಗಿರಲಿ, ಪರೀಕ್ಷಾ ನಂತರದ ಬಗ್ಗೆ ಚಿಂತಿಸಿ ಆಗಿರಲಿ ಅಥವಾ ಪರೀಕ್ಷಾ ಹಾಲ್ನ ವಿಷಯಗಳನ್ನು ಚಿಂತಿಸಿ ಆಗಿರಲಿ, ಪರೀಕ್ಷೆ ಬರೆಯುವುದರ ಕುರಿತಾಗಿರಲಿ, ಈ ರೀತಿಯ ಒತ್ತಡಗಳು ಯಾವತ್ತೂ ಇರಬಾರದು. ಸಲೀಸಾಗಿ ನಗುಮುಖದೊಂದಿಗೆ ನಾವು ಪರೀಕ್ಷಾ ಹಾಲ್ಗೆ ಎಂಟರ್ ಆಗಿ ಅಲ್ಲಿ ಏನು ಪ್ರಶ್ನೆಗಳನ್ನು ಕೇಳ್ತಾರೋ ಅದಕ್ಕೆ ಮುಂಚೆನೇ ನಾವು ತಯಾರಾದಂತಹ ರೀತಿಯಲ್ಲಿ ಅಲ್ಲಿ ಹೋಗಿ ಆರಾಮವಾಗಿ ನಮಗೆ ಬರೆದು ನಮಗೆ ಏನಾಗ್ಬೋದು, ಒತ್ತಡವಿಲ್ಲದಂತಹ ಒಂದು ಜೀವನವನ್ನು ನಮಗೆ ನಡೆಸಲಿಕ್ಕೆ ಸಾಧ್ಯವಿದೆ. ಇನ್ನು ಕೆಲವರು ಹೆಚ್ಚಿನ ಜನರು ಮಾಡುವಂತಹ ಒಂದು ತಪ್ಪು ಏನೆಂದರೆ ಪರೀಕ್ಷೆ ಅರೆಗಳಿಗೆಯಲ್ಲಿ ಓದಿ ಹೋಗುವುದು. ಪರೀಕ್ಷೆಗೆ ಒಂದು 10 ನಿಮಿಷ ಮೊದಲು, 5 ನಿಮಿಷ ಮೊದಲು, ಬೆಲ್ಲ ಹೊಡೆಯುವುದಕ್ಕಿಂತ ಮುಂಚೆ 5 ನಿಮಿಷ ಮೊದಲು ಒಮ್ಮೆ ಪುಸ್ತಕವನ್ನು ಓದುವುದು ಅಲ್ಲ, ಅರ್ಧ ಗಂಟೆ ಮೊದಲೇ ನಾವು ಅದನ್ನು ನಿಲ್ಲಿಸಬೇಕು. ಪರೀಕ್ಷೆಗೆ ಓದುವುದನ್ನು ಅರ್ಧ ಗಂಟೆ ಮೊದಲೇ ನಿಲ್ಲಿಸಿ ನಾವು ಶ್ವಾಸೋಚ್ಚಾರವನ್ನು ಒಳ್ಳೆ ರೀತಿಯಲ್ಲಿ ಇನ್ಹೇಲ್ ಮಾಡಿಕೊಂಡು ಮೇಲೆ ತೆಗೆದು ಕೆಳಗೆ ತೆಗೆದು ಒಳ್ಳೆ ರೀತಿಯಲ್ಲಿ ಆರಾಮವಾಗಿ ಪರೀಕ್ಷೆ ಕುರಿತು ಬರೆಯುವಂತಹ ರೀತಿ. ಹೀಗೆ ಯಾವುದೇ ರೀತಿಯ ಟೆನ್ಷನ್ಗಳಿಲ್ಲದೆ ನಮಗೆ SSLC ಪರೀಕ್ಷೆಯನ್ನು ಮುಂದೆ ನಮಗೆ ಬರೆಯಬಹುದು. ವಿದ್ಯಾರ್ಥಿಗಳ ಜೀವನ ಉಜ್ವಲವಾಗಲೆಂದು ಹಾರೈಸ್ತಾ.